ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೌ ಪುನಃ ಪುನಃ. ನಾವು ಈಗ shankaracharya ರ ಒಂದು ಜಯಂತಿ ನಿಮಿತ್ತವಾಗಿ ಪರಿಚಯವನ್ನು ಸ್ವಲ್ಪ ಮಾಡಿಕೊಳ್ಳೋಣ. ಶಂಕರರು ಅಂತ ಅವರಿಗೆ ಹೇಳ್ತಾರೆ. ಯಾಕಂದರೆ ಮೊಟ್ಟ ಮೊದಲಿಗೆ ಇವರೇ ಒಂದು ಸನಾತನ ಧರ್ಮವನ್ನು ಜಗತ್ತಿನಾದ್ಯಂತ ಸಾರಿ ಹೇಳಿದ್ದಾರೆ. ಅವ ಅಂದಿನಿಂದ ಇಂದಿನವರೆಗೂ ಉಳಿದುಕೊಂಡು ಬರಲಿಕ್ಕೆ ಇವರೇ ಕಾರಣರು. ನೋಡಿರಿ, ಮತ್ತು ಜಗತ್ತಿನ ಅತ್ಯಂತ ಆಚಾರ್ಯತ್ರಯರಲ್ಲಿ ಬೇಕಾದಷ್ಟು ಜನರು ಬಂದರು. ಆಮೇಲೆ ಮೊಟ್ಟ ಮೊದಲಿಗೆ ಇವರು ಸಾರಿ ಸನಾತನ ಧರ್ಮವನ್ನು ಸಾರಿ ಸಾರಿ ಜಗತ್ತಿಗೆ ಹೇಳಿದಂಥ ಮೊಟ್ಟ ಮೊದಲಿಗರು ಆದಿಶಂಕರಾಚಾರ್ಯರೇ. ಇವರು ಕೇವಲ ಮೂವತ್ತೆರಡು ವರ್ಷ ಬದುಕಿದರು. ಇವರ ಒಂದು ಈ ಅಲ್ಪಾವಧಿಯಲ್ಲಿ ಎಲ್ಲ ದೇಶದ ಮೂಲೆ ಮೂಲೆಗಳಿಗೆ ಸಂಚರಿಸಿ ಒಂದು ಅದ್ವೈತ ಸಾರವನ್ನು ಜಗತ್ತಿಗೆ ಸಾರಿ ಹೇಳಿದರು. ಎಲ್ಲ ಆ ಆ ಇವರ ಇವರ ಒಂದು ಅವತಾರದ ಸಮಯದಲ್ಲಿ shankaracharya ಅವತಾರ ಅಂದರೆ ಏನು, ಶಂಕರರ ಅವತಾರವೇ ಆಗಿತ್ತು. ಹಲವಾರು ಮತಗಳಿಂದ ದಾಳಿಗೆ ಒಳಗಾ ಆಗಿತ್ತು. ನಮ್ಮ ಇಡೀ ದೇಶದ ಸನ್ ಇಡೀ ಭೂಮಿಯ ಮೇಲೆ ಒಂದು ಅಲ್ಲೋಲ ಕಲ್ಲೋಲ ಪ್ರಾಪ್ತಿಯಾಗಿತ್ತು ಅಂತ ಹೇಳಬಹುದು. ಧರ್ಮವ ಇಡೀ ಧರ್ಮವನ್ನೆಲ್ಲ ಬಿಟ್ಟು ಜನರು ಅಧರ್ಮವನ್ನೇ ಪಾಲಿಸ್ತಾ ಹೋಗ್ತಾ ಇದ್ದರು. ಸನಾತನ ಧರ್ಮವನ್ನು ಒಂದು ಹೀನ ಸ್ಥಿತಿಯಲ್ಲಿ ಬ ಉಳಿದಿತ್ತು. ಆ ಅಂಥ ಸಮಯದಲ್ಲಿ ಈ shankaracharya ರ ಅವತಾರ ತಾಳಿ ಈ ನಮ್ಮ ಹಿಂದೂ ಸನಾತನ ಧರ್ಮವನ್ನು ಪುನರುತ್ಥಾನಗೊಳಿಸಿದರು. ನೋಡಿರಿ, ಮೊದಲು ಅದ್ವೈತ ಮತ ಇತ್ತು, ಅದನ್ನು ಮತ್ತು ಅಳಿಸಿ ಹೋಗ್ತಾ ಇತ್ತು. ಅಂಥ ಟೈಮ್ಗೆ shankaracharya ರು ಅವತಾರ ತಾಳಿ ಅದನ್ನು ಪುನರುತ್ಥಾನಗೊಳಿಸಿದರು, ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡಿದರು. ಮತ್ತು ಆ ಟೈಮ್ನೊಳಗೆ ಮತ್ತು ನೋಡಿರಿ, ಶೈವರು, ವೈಷ್ಣವರು, ಶಾಕ್ತರು, ಗಾಣಪತ್ಯರು, ಸೌರರು, ಸ್ಕಂದರು, ಹೀಗೆ ಅನೇಕ ಮತ ಮತಗಳು ತಮ್ಮದೇ ಶ್ರೇಷ್ಠ ಅಂತ ಒಂದು ವಾದಿಸ್ತಾ ಇದ್ದರು. ಅಂಥ ಸಮಯದಲ್ಲಿ ಬಂದು ನೀವೆಲ್ಲರೂ ಸರಿನಪ್ಪ, ನಿಮ್ಮ ನಿಮ್ಮ ಮತವನ್ನೇ ನೀವು ಸ್ಥಾಪನೆ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಮಾಡಿರಿ, ಎಲ್ಲ ದೇವರೊಳಗಿರೋನು ಒಬ್ಬನೇ ಅಂಥ ಒಂದು ಪಾರಮಾರ್ಥಿಕ ಸತ್ಯವನ್ನು ಅವರು ಕಂಡುಕೊಂಡು ಎಲ್ಲ ಜಗತ್ತಿಗೆ ಸಾರಿ ಅದನ್ನು ಒಂದುಗೂಡಿಸಿ ಹೇಳಿದರು. ಆದಿಶಂಕರರು ಷಡ್ಬಂಧ ಸ್ಥಾಪ ಪ್ರತಿಷ್ಠಾಪಕರಾದರು. ಎಲ್ಲರೂ ಎಲ್ಲರೂ ಒಂದೇ, ಎಲ್ಲರೊಳಗೂ ಇರೋ ಒಂದು ಚೈತನ್ಯ ಅದೇ ಒಂದು, ಎಲ್ಲ ದೇವರಲ್ಲೂ ಇರೋ ಒಂದೇ ಒಂದು ಪರಮಾರ್ಥ ಚೈತನ್ಯ ಒಂದೇ ಆಗಿದೆಪ್ಪ, ನೀವೆಲ್ಲರೂ ಬಡಿದಾಡಬೇಡ್ರಿ, ಇಂಥ ಒಂದು ಷಣ್ಮತ ಸ್ಥಾಪನೆ ಮಾಡಿ ಎಲ್ಲರೂ ನಿಮ್ಮ ನಿಮ್ಮ ದೇವತೆಗಳನ್ನ ಸ್ಥಾಪ ಪೂಜೆ ಮಾಡ್ತಾ ಒಂದು ಪರಮಾರ್ಥವನ್ನೇ ಕಂಡುಕೊಳ್ರಿ ಅಂತ ಹೇಳಿದರು. ಆದಿಶಂಕರರು ಭಗವದ್ಗೀತೆ, ಉಪನಿಷತ್ತು ಹಾಗೂ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದರು, ಮೊಟ್ಟ ಮೊದಲಿಗೆ ಬರೆದರು. shankaracharya ರು ಕಾಲದ ಬಗ್ಗೆ ವಿದ್ವಾಂಸರಲ್ಲಿ ಇನ್ನೂ ಜಿಜ್ಞಾಸೆ ಇದೆ. ಒಂದು ವಿಧದ ಪ್ರಕಾರ ಇವರು ಎಂಟನೇ ಶತಮಾನದಲ್ಲಿ ಜನಿಸಿದರು ಎಂದು ನಂಬಲಾಗಿದೆ. ಕೇರಳ ರಾಜ್ಯದ ಕಾಲಟಿ ಎಂಬ ಹಳ್ಳಿಯ ಒಂದು ಬಡ ನಂಬೂದರಿ ಬ್ರಾಹ್ಮಣ ಕುಟುಂಬದಲ್ಲಿ ಇವರು ಜನಿಸಿದರು. ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ಹುಟ್ಟಿದ ದಿನ ವೈಭವ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು. ಇವರು ಆತ್ರೇಯ ಗೋತ್ರದ ಯಜುರ್ವೇದದ ತೈತ್ರೀಯ ಶಾಖೆಯವರು ಎಂದು ಹೇಳಲಾಗುತ್ತದೆ. ಅವರು ಹುಟ್ಟ ಮಹಾಜ್ಞಾನಿಗಳಾಗಿದ್ದರು. ಅವರಿಗೆ ಶಂಕರನ ಅವತಾರವೇ ಅಂತ ಅದಕ್ಕೆ ಹೇಳ್ತಾರೆ. ನೋಡ್ರಿ, ಕೇವಲ ಎಂಟು ಎಂಟನೇ ವಯಸ್ಸಿನಲ್ಲಿ ಎಲ್ಲ ವೇದಗಳನ್ನು ಹೇಳಿ ಅವರು ಕರಗತ ಮಾಡಿಕೊಂಡಿದ್ರು. ಅವರು ಒಂದು ಜ್ಞಾನ, ಅದರ ಒಂದು ಜ್ಞಾನ ಸಂಪಾದನೆ ಮಾಡಿಕೊಂಡಿದ್ರು. ಇವರಿಗೆಲ್ಲ ಮಹಿಳೆಯರು ಮಾತೃಸ್ವರೂಪಿಣಿಯರೇ ಆಗಿದ್ದರು. ತಮ್ಮ ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡರು. ಆಧ್ಯಾತ್ಮಿಕತೆಯಲ್ಲಿ ಆಸ್ತಿಕತೆ ಕಳೆದ ತಳೆ ಆಸ್ ಆಸಕ್ತಿ ತಳೆದ ಇವರು ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾ ಒಲವು ತೋರಿದರು. ಆದರೆ ಒಬ್ಬನೇ ಮಗನಾಗಿದ್ದ ಶಂಕರನನ್ನು ಸನ್ಯಾಸಿಯಾಗಿ ನೋಡಲು ತಾಯಿಗೆ ಮನಸ್ಸಿರಲಿಲ್ಲ. ಹಾಗೆ ಆಗಿ ತಾಯಿಯ ಮನವೊಲಿಸಲು ಶಂಕರರು ಬಹಳ ಕಷ್ಟಪಡಬೇಕಾಯಿತು. ಮೊಸಳೆ ಕಾಲು ಮೊಸಳೆ ಬಂದು ಕಾಲು ಹಿಡಿತು ಅಂತ ಒಂದು ಹೇಳ್ತಾರೆ. ನೋಡ್ರಿ, ನದಿ ಒಳಗೆ ಸ್ನಾನ ಮಾಡ್ತಾಯಿದ್ರು, ಒಂದು ಮೊಸಳೆ ಬಂದು ಕಾಲು ಹಿಡಿತು. ಅಮ್ಮ, ನಾನು ಮೊಸಳೆ ಸಾ ನನ್ನ ಕಾಲು ಹಿಡ್ದದೆ, ನನ್ನ ಪ್ರಾಣ ಈಗ ಹೋಗ್ತದೆ ಅಂತ ಹೇಳಿ ಹೇಳಿದಾಗ ತಾಯಿ ಬಂದು ಓಡೋಡಿ ಬರ್ತಾಳೆ. ಅವಾಗ ಕೇಳ್ಕೊತಾರೆ, ನಾ ಸನ್ಯಾಸಿ ಆದರೆ ಇದು ಮೊಸಳೆ ನನ್ನ ಕಾಲು ಬಿಡ್ತದಮ್ಮ, ನೀ ಈಗ ಅಪ್ಪಣೆ ಕೊಡು ಅಂತ ಹೇಳಿ ಕೇಳ್ತಾರೆ. ಆವಾಗ ಅದರಲ್ಲೂ ಅಂತ ತಾಯಿಯ ಮನಸ್ಸು ಇಲ್ಲದೇ ಇದ್ದರೂ ಸಹ ಮಗನು ಎಲ್ಲಿ ಹೇಗಾದರೂ ಬದುಕಲಿ ಅಂಥೇಳಿ ಅವಳು ಆ ಒಂದು ಸನ್ಯಾಸಿ ಆಗಲಿಕ್ಕೆ ಒಂದು ಅಪ್ಪಣೆ ಕೊಡ್ತಾಳೆ. ಅದರ ಆ ನಂತರ ಅವರು ಸನ್ಯಾಸತ್ವ ಸ್ವೀಕಾರ ಮಾಡ್ತಾರೆ. ಅದರಲ್ಲೂ ಆಕೆ ಅಂತಿಮ ಕ್ಷಣದಲ್ಲಿ ತಾನು ಎಲ್ಲಿದ್ದರೂ ಆಕೆ ಎದುರು ಬಂದು ನಿಲ್ಲುವುದಾಗಿ ಮಾತು ಕೊಟ್ಟು ನಂತರ ಶಂಕರರು ಸತ್ ಸೂಕ್ತ ಗುರುವಿಗಾಗಿ ಹುಡುಕುತ್ತಾ ತಮ್ಮ ಪ್ರಯಾಣವನ್ನು ಆರಂಭಿಸ್ತಾರೆ. ನರ್ಮದಾ ನದಿ ತೀರದಲ್ಲಿ ಗೋವಿಂದ ಭಗವತ್ಪಾದರನ್ನು ಭೇಟಿಯಾದ ನಂತರ ಶಂಕರರು ಅವರನ್ನು ತನ್ನ ಗುರುಗಳನ್ನಾಗಿ ಸ್ವೀಕರಿಸಿ ಅವರಿಂದ ಯೋಗ, ವೇದ, ಉಪನಿಷತ್ತು, ವೇದಾಂತಗಳನ್ನು ಅಭ್ಯಸಿಸಿದರು. ನಂತರ ಕಾಶಿಗೆ ತೆರಳಿ ಅಲ್ಲಿ ಕೆಲವರನ್ನು ತಮ್ಮ ಶಿಷ್ಯರನ್ನಾಗಿ ಕೊಂಡು ಮಾಡಿಕೊಂಡು ಅವರಿಗೂ ವೇದಾಂತದ ಪಾಠ ಹೇಳಿಕೊಟ್ಟರು. ತಾಯಿಗೆ ಕೊಟ್ಟ ಮಾತಿನ ಪ್ರಕಾರ ಆಕೆಯ ಕೊನೆಕಾಲದಲ್ಲಿ ಕಾಲಟಿಗೆ ಹಿಂತಿರುಗಿ ಶಂಕರರು ತಾಯಿಯ ಅಂತ್ಯ ಸಂಸ್ಕಾರಗಳನ್ನು, ವಿಧಿವಿಧಾನಗಳನ್ನು ಪೂರೈಸಿದರು. ನಂತರ ಅವರು ನೋಡ್ರಿ, ಒಂದೇ ಒಂದು ಶ್ಲೋಕದಾಗ ಹೇಳ್ತಾರೆ, ಜಗತ್ತೆಲ್ಲ ಇದು ಮಿಥ್ಯಾನಪ್ಪ, ನನ್ನೊಳಗಿರೋ ಆತ್ಮ ನಿನ್ನೊಳಗೆ ಒಂದು ಆತ್ಮ ಒಂದು ಸ್ವರೂಪವನ್ನು ಕಾಣು ಅಂತ ಹೇಳಿ ಒಂದು ಜಗತ್ತಿಗೆ ಒಂದು ಅದ್ವೈತ ಪ್ರಸಾರ ಮಾಡ್ತಾರೆ. ನಾಲ್ಕು ದಿ ಭಾರತದ ನಾಲ್ಕು ದಿಕ್ಕಿನೊಳಗೂ ನಾಲ್ಕು ಸ್ಥಾಪ ಮಠ ಸ್ಥಾಪನೆ ಮಾಡ್ತಾರೆ. ನಾಲ್ಕು ದಿಕ್ಕಿಗೆ ನಾಲ್ಕು ಮಠ ಸ್ಥಾಪನೆ ಮಾಡಿ ಅಲ್ಲಲ್ಲಿಗೆ ಒಬ್ಬೊಬ್ಬರು ಗುರುಗಳನ್ನು ಸ್ಥಾಪನೆ ಮಾಡಿ ನೀವೆಲ್ಲ ಅದ್ವೈತವನ್ನು ಪ್ರಚಾರ ಮಾಡಿರಿ, ನಿಮ್ಮ ನಿಮ್ಮ ಶಿಷ್ಯರಿಗೆ ಅಥವಾ ಜಗತ್ತಿಗೆ ಒಂದು ಅಧರ್ಮವನ್ನು ಸ ಅಲ್ಲಗಳೆದು ಧರ್ಮ ಸ್ಥಾಪನೆ ಆಗಲಿ ಅಂಥೇಳಿ ಇದೊಂದು ಇವತ್ತಿನವರೆಗೂ ನಡೆದುಕೊಂಡು ಬಂದದ್ದು ಅನೂಚಾನವಾಗಿ. ಎಂಟನೇ ಶತಮಾನದಲ್ಲಿ ಹುಟ್ಟಿದ ಒಂದು ಈ ಇಂಥ ಮಠ ಮಠಗಳು ಇವತ್ತಿಗೂ ಸಾರಿ ಸಾರಿ ಎಲ್ಲ ಕಡೆಗೂ ಅದ್ವೈತ ಪ್ರಸಾರವನ್ನು ಮಾಡ್ತಾ ಇದ್ದಾವೆ. ಇರೋದೇ ಒಂದು ಸತ್ಯ, ಸತ್ಯವಸ್ತು ಪರಮಾರ್ಥ ವಸ್ತು ಇರೋದೇ ಒಂದು ಅಂತ ಹೇಳಿ ಅವರು ತಮ್ಮ ಅದ್ವೈತ ಪ್ರಸಾರದಲ್ಲಿ ಹೇಳುತ್ತಾರೆ. ಅಂಥದ್ದು ನಮ್ಮ ಈ ಶಂಕರ ಜಯಂತಿ ನಿಮಿತ್ತವಾಗಿ ಅವರು ಅನೇಕ ಸ್ತೋತ್ರ ಬರೆದ್ರು ನೋಡ್ರಿ. ಮೊಟ್ಟ ಮೊದಲಿಗೆ ಬ್ರಹ್ಮಸೂತ್ರ ಭಾಷ್ಯ ಆ ಎಲ್ಲವನ್ನು ಬರೆದರು ಅತ್ಯಂತ ಉತ್ತಮ ಅಧಿಕಾರಿಗಳಿಗೆ. ಅದಕ್ಕೂ ಕೆಳಗಿದ್ದವರಿಗೆ ಅದು ನಮ್ಗೆ ಅರ್ಥ ಆಗಲಿಲ್ಲಪ್ಪ ಅನ್ನೋರಿಗೆ ಪ್ರಕರಣ ಗ್ರಂಥಗಳನ್ನು ಮಾಡಿದರು. ಉಪಾಸನಾ ಒಂದು ಉಪಾಸನ ಮಾಡ್ಕೊ ಮಾಡೋರಿಗೆ ಅರ್ಥ ಆಗಲಿಕ್ಕೆ ಒಂದು ಪ್ರಕರಣ ಗ್ರಂಥಗಳನ್ನು ಬರೆದರು. ವಿವೇಕ ಚೂಡಾಮಣಿ, ಇವು ಪ್ರತಿ ಇನ್ನು ಅನೇಕ ಭಯ ಅನೇಕ ಸ್ತೋತ್ರಗಳವ ಅವರು. ಆಮೇಲೆ ಸಂಸ್ಕೃತದಲ್ಲೇ ಅವೆ, ಅವನ್ನೆಲ್ಲ ಭಾಷೆಗಳಿಗೂ ಈಗ ತರ್ಜುಮೆ ಮಾಡ್ಯಾರ. ಆಮೇಲೆ ಅದಕ್ಕೂ ನಮ್ಗೆ ಆಗಲಿಲ್ಲಪ್ಪ, ನಮ್ಗೆ ತಿಳ್ಕೊಳಿಕ್ಕೆ ಆಗಲಿಲ್ಲ ಅನ್ನೋರಿಗೆ ಕೇವಲ ಭಕ್ತಿರಸ ತುಂಬಿದಂಥ ಒಂದು ಸ್ತೋತ್ರಗಳನ್ನು ರಚನೆ ಮಾಡಿದರು ನೋಡಿರಿ. ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಅನೇಕ ಸ್ತೋತ್ರಗಳು, ಅಚ್ಯುತಾಷ್ಟಕ, ಪ್ರತಿಯೊಂದು ಇಂಥದ್ದು. ಮತ್ತು ಇದು ಏನು ನಿರ್ವಾಣಾಷ್ಟಕ, ಭಜಗೋವಿಂದಂ, ಕಿ ಭಾಳ ಅಂದ್ರೆ ಭಕ್ತಿ ಭಕ್ ಅತ್ ಮುಕ್ತಿ ಮಾರ್ಗವನ್ನು ಹೊಂದ್ರಿ, ನೀವು ಹೆಂಗಾರು ಮಾಡಿ ನಿಮ್ಮ ನಿಮ್ಮ ಜೀವನ ಉದ್ಧಾರ ಮಾಡಿಕೊಡ್ರಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಸಾರಿ ಸಾರಿ ಹೇಳಿದರು ಅವರು. ಅವರ ಒಂದು ಅಮೃತ ವಾಣಿಯನ್ನು ನಾವೆಲ್ಲರೂ ಅನುಸರಿಸೋಣ, ಮಾರ್ಗ ಅವರ ಮಾರ್ಗದರ್ಶನದಲ್ಲಿ ನಡೆಯೋಣ. ಈ ಶಂಕರ ಜಯಂತಿಯನ್ನು ನಾವು ಎಲ್ಲರೂ ವಿಜೃಂಭಣೆಯಿಂದ ಆಚರಿಸೋಣ. ಮತ್ತು ಅವರು ಒಂದೇ ಒಂದು ಅರ್ಧ ಒಂದು ಶ್ಲೋಕದೊಳಗೆ ಇಡೀ ವೇದಾಂತದ ಸಾರವನ್ನೇ ಉಪದೇಶ ಮಾಡಿದರು. ಹೌದಾ? ಏನಪ್ಪ ಅಂತಂದರೆ, ಶ್ಲೋಕಾರ್ಧೇನ ಪ್ರವಕ್ಷ್ಯಾಮಿ ಗ್ರಂಥಕೋಟಿ ಶತೈರಪಿ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ. ನೋಡ್ರಿ, ಕೇವಲ ಪರಮಾರ್ಥಿಕವಾಗಿರೋದು ಒಂದೇ ಒಂದು ಪರಮಾರ್ಥಿಕ ಸತ್ಯ ಇರೋದು ಯಾವುದು? ಪರಬ್ರಹ್ಮ ಮಾತ್ರ. ಉಳಿದಿದ್ದೆಲ್ಲ ಮಿಥ್ಯಾ ಅಂತ ಹೇಳಿದರು ಅವರು. ಅಂದರೆ ಮಿಥ್ಯಾ ಅಂದರೆ ವ್ಯಾವಹಾರಿಕವಾಗಿ ನಡೆಯೋದೆಲ್ಲ ಸತ್ಯನೇ, ಜಗತ್ತು ವ್ಯಾವಹಾರಿಕ ಸತ್ಯನೇ. ಆದರೆ ಪಾರಮಾರ್ಥಿಕ ಸತ್ಯ ಇರೋದು ಪರಮಾ ಪರಮಾತ್ಮ ಒಬ್ಬನೇನೆ, ಪರಬ್ರಹ್ಮ ಒಬ್ಬನೇನೆ. ಅದೇ ನೀನು ಕೇ ನನ್ನ ಸ್ವರೂಪವೇ ಆಗ್ಯದ, ನಿನ್ನ ಸ್ವರೂಪವೇ ಪರಮಾರ್ಥ ಆಗ್ಯದದು, ಪರಬ್ರಹ್ಮನೇ ಆಗ್ಯದ. ಅದನ್ನು ನಾವು ಕಂಡುಕೊಳ್ಳೋ ಬಗೆ ಹೇಗೆ ಅಂಥೇಳಿ ಅವರು ಅನುಭವಿಸಿ ನಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟಾರೆ. ಅಂಥವ್ರು ಎಷ್ಟೋ ಜನ ಈಗ ಆಗಿ ಹೋಗ್ಯಾರ. ನಮಗೆ ಕೇವಲ ಅಂಥವ್ರನ್ನೆಲ್ಲ ಎಲ್ಲ ಹೆಸರು ನಮ್ಗೆ ಗೊತ್ತಿಲ್ಲ. ಆದ್ದರಿಂದ ಶಂಕರ ಜಯಂತಿಯ ನಿಮಿತ್ತವಾಗಿ ಎಲ್ಲ ಒಂದು ಮುಕ್ತಿ ಮಾರ್ಗವನ್ನು ದಾರಿ ತೋರಿಸಿದಂಥ ಸದ್ಗುರುಗಳಿಗೆ ನಾವು ಈ ದಿನ ನಮ್ಮ ನಮ್ಮ ಭಕ್ತಿಪೂರ್ವಕ ಶ್ರದ್ಧಾಪೂರ್ವಕವಾಗಿ ಅವರಿಗೆ ನಮಸ್ ನಮ್ಮ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸೋಣ. ಈ ದಿನ ಅವರ ಜಯಂತಿಯನ್ನು ಮಾಡುವುದು ಒಂದು ಅಂತಂದರೆ ಅವರಿಗೆ ಒಂದು ನಮನ ನಮನವನ್ನು ಸಲ್ಲಿಸಬೇಕು, ನಮ್ಮ ಆದ್ಯ ಕರ್ತವ್ಯ. ನೋಡ್ರಿ, ಮುಕ್ತಿ ಮಾರ್ಗವನ್ನು ಯಾರು ಹೇಳ್ಕೊಡ್ತಾರೆ? ಸದ್ಗುರು ನಮ್ಮ ಕೇವಲ ನಮ್ಮ ಮುಕ್ತಿಯ ಒಂದು ಉದ್ದೇಶ ಇಟ್ಕೊಂಡೇ ನಮಗೆಲ್ಲವನ್ನು ಸಾರಿ ಸಾರಿ ಹೇಳ್ಯಾರ, ತೋರಿಸ್ಕೊಟ್ಟಾರ. ಅಂಥ ಸದ್ಗುರು ಅನ್ನುವ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ನಡೆದು ಈ ಒಂದು ನಮ್ಮ ಜೀವನ ಉದ್ಧಾರವನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ಸದ್ಗುರುವಿನ ಚರಣಾರವಿಂದಗಳಲ್ಲಿ ಒಂದೆರಡು ವಾಕ್ಪುಷ್ಪಗಳನ್ನು ಅರ್ಪಿಸುತ್ತಾ ಒಂದು ನಮ್ಮ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಶಿವೋಹಂ ಶಿವೋಹಂ ಶಿವೋಹಂ. ಶ್ರೀಕೃಷ್ಣಾರ್ಪಣಮಸ್ತು.